ಅವರ ಅಭಿಮಾನಿಗಳನ್ನ ನನ್ನ ಸೆಲೆಬ್ರಿಟೀಸ್ ಅಂತ ಹೇಳ್ಕೊಂಡ ಏಕೈಕ ನಟ ಅಂದ್ರೆ Dboss ಅವರು.
ನನ್ನ ಸೆಲೆಬ್ರಿಟಿ ಯಾಕಂದ್ರೆ ಒಂದು ನಾನು ನನ್ನ ಸೆಲೆಬ್ರಿಟಿನ ಯಾವತ್ತೂ ಬಿಟ್ಕೊಡಲ್ಲ.
Dboss ಅವರು ಸಂಕಷ್ಟಗಳನ್ನ ದಾಟಿ ಬಂದವರು.
ಏನೇನು ಸಾಮಾನು ಓದ್ಬೇಕು ಆ ಟೇಬಲ್ ಒರೆಸಿ.
ಹಳಸಿನ ಹಣ್ಣು ತಿನ್ಕೊಂಡು ಜೀವನ ಮಾಡಿದ್ದಾನೆ ನನ್ನ ಮಗ.
ಇವತ್ತು ಅವರ ಬಳಿ ಎಲ್ಲವೂ ಇದೆ, ಆದ್ರೆ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು.
ಐವತ್ತಾರು ಸಿನಿಮಾ, ಇಪ್ಪತ್ತಾರಕ್ಕಿಂತ ಹೆಚ್ಚು ಸೂಪರ್ ಹಿಟ್ಟು, ಇಪ್ಪತ್ತಕ್ಕಿಂತ ಹೆಚ್ಚು ಬ್ಲಾಕ್ ಬಸ್ಟರ್ ಮೂವಿ ಜೊತೆಗೆ ಕೋಟ್ಯಾಂತರ ಅಭಿಮಾನಿಗಳ ಪ್ರೀತಿ ಇರುವ ಸರದಾರ ನಮ್ಮ ದಾಸ.
ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಶಕದಲ್ಲಿ ದರ್ಶನ್ನಷ್ಟು ಸ್ಫುರದ್ರೂಪಿ ನಟರು ಯಾರು ಬಂದಿರಲಿಲ್ಲ. ಈ ಮನುಷ್ಯನಿಗಿರುವಂತಹ fan following, fan number of fans ಹೇಳ್ತಿಲ್ಲ, ಕೈಂಡ್ ಆಫ್ ಫ್ಯಾನ್ಸ್. ಉಳಿದವ್ರಿಗೆಲ್ಲ ಫ್ಯಾನ್ಸ್ ಇದ್ದಾರೆ, ಅಭಿಮಾನಿಗಳಿದ್ದಾರೆ, ಮೆಚ್ಕೊಳ್ತಾರೆ, ಹೊಗಳ್ತಾರೆ, ಆಡ್ತಾರೆ, ಓ ಅಂತಾರೆ. ಬಟ್ ಈ ಮನುಷ್ಯನ ಫ್ಯಾನ್ಸ್ ಇಲ್ಲ, ಕಲ್ಟ್ ಅದು.
Challenging star Darshan, box office Sultan, ಐವತ್ತಾರು ಸಿನಿಮಾ ಮಾಡಿದ ಸರದಾರ Dboss, ಇನ್ನು ಅನೇಕ ಬಿರುದುಗಳನ್ನ ಜೊತೆಗೆ ನಮ್ಮ Dboss ಮೇಲೆ ಅಗಾಧವಾದ ಪ್ರೀತಿ ಇಟ್ಕೊಂಡಿರುವ ಕೋಟ್ಯಾಂತರ ಅಭಿಮಾನಿಗಳು. ತಮ್ಮ ದೇವ್ರ ಮೇಲೆ ಏನೇ ಕೇಸ್ ಬಂದ್ರು, ಯಾವುದೇ ಪ್ರಾಬ್ಲಮ್ ಬಂದ್ರು ಅವರ ಫ್ಯಾನ್ ಬೇಸ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ ಗುರು. ಇಷ್ಟೆಲ್ಲ ಅಗಾಧವಾದ ಪ್ರೀತಿ, ಹುಚ್ಚು ಅಭಿಮಾನ ಒಬ್ಬ ನಟನ ಮೇಲೆ ಹೇಗೆ ಸಾಧ್ಯ?
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಯ್ಯ.
ಸೊ ಈ ವಿಡಿಯೋದಲ್ಲಿ Dboss ಅವರನ್ನ ಅವರ ಸೆಲೆಬ್ರಿಟೀಸು ಯಾಕೆ ಅಷ್ಟು ಮೆಚ್ಚಿ ಕುಣಿದಾಡ್ತಾರೆ ಅಂತ ತಿಳಿಯೋಣ.
ನನ್ನ ಕಾಯೋಕೆ ಒಂದು ಸೈನ್ಯನೇ ಇದೆ.
ಈ ವಿಡಿಯೋ ಪ್ರತಿಯೊಬ್ಬರ Dboss ಅಭಿಮಾನಿಗಳಿಗೆ.
ಚಿತ್ರರಂಗದಲ್ಲಿ ನಂಟಿತ್ತು, ಆದ್ರೆ ಜೀವನದ ಸಂಕಷ್ಟಗಳಿಗೆ ನಾನಾ ತರದ ಕೆಲಸ ಮಾಡಿದ್ದಾರೆ.
ಹಾಲ್ ಮಾರೋದ್ರಿಂದ ಹಿಡಿದು ಪೇಪರ್ ಹಾಕೋದು, ಶೂಟಿಂಗ್ ಸೆಟ್ ಅಲ್ಲಿ ಎಲ್ಲ ವಿಭಿನ್ನವಾದ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ತಿದ್ರು.
ಚಿತ್ರರಂಗದಲ್ಲಿ ಸಣ್ಣ ಪುಟ್ಟ ಪಾತ್ರಗಳ ಅವಕಾಶ ಸಿಕ್ಕಿದಾಗ ಎಲ್ಲವನ್ನ ಒಪ್ಪಿ ಅವರು ಆಕ್ಟ್ ಮಾಡ್ತಾರೆ.
ಒಂದು ಸೀರಿಯಲ್ಗೆ ಸೆಲೆಕ್ಟ್ ಆದರು, ಸೀರಿಯಲ್ ಮಾಡ್ತಾಯಿದ್ರು. ಆಮೇಲೆ ಚಿಕ್ಕ ಚಿಕ್ಕ ನೆಗೆಟಿವ್ ಕ್ಯಾರೆಕ್ಟರ್ಗಳು ಯಾರು ಸಿಗಲ್ವೋ ಆವಾಗ ದರ್ಶನಕ್ಕೆ ಫೋನ್ ಬರ್ತಿತ್ತು, ದರ್ಶನ್ ಆ್ಯಕ್ಟ್ ಮಾಡ್ತಾಯಿದ್ರು.
ಒಮ್ಮೆ ಸ್ಟಾರ್ ನಟರುಗಳು ತಿರಸ್ಕರಿಸಿದ ಒಟ್ಟು ಏಳು ಸಿನಿಮಾಕ್ಕೆ ತಾನೇ ನಟಿಸಲು ಸಿದ್ಧನಾದ್ರು. ಎಷ್ಟಕ್ಕೆ? ಬರೋಬ್ಬರಿ ಒಂದು ಲಕ್ಷ ರೂಪಾಯಿಗಳಿಗೆ ಮಾತ್ರ. ಇದೇ ಒಂದು ಲಕ್ಷದಿಂದ ಹಿಡಿದು ಈಗ ಒಂದು ಸಿನಿಮಾಗೆ ಹತ್ತು ಕೋಟಿಯಷ್ಟು ಸಂಭಾವನೆ ಪಡೆಯುವ ಮಟ್ಟಿಗೆ ಬಂದಿದ್ದಾರೆ. ಅವರೇ Hemanth Kumar alias challenging star Darshan, ನಮ್ಮ Dboss. Sixteen February nineteen nineteen seven ಅಲ್ಲಿ ಪೊನ್ನಂಪೇಟೆಯ ಕೊಡಗು ಡಿಸ್ಟಿಕ್ನ ಶ್ರೀ ರಾಮಕೃಷ್ಣ ಹಾಸ್ಪಿಟಲ್ ಅಲ್ಲಿ ಅವರು ಹುಟ್ಟುತ್ತಾರೆ. ಆದ್ರೆ ಬೆಳೆದಿದ್ದು ಮೈಸೂರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೈಸೂರಿಂದ ಬೆಂಗಳೂರಿಗೆ ಬರ್ತಾರೆ. ಆಕ್ಟಿಂಗ್ ಕನ್ಸನ್ನ ಇಟ್ಕೊಂಡು ಬಂದಿರ್ತಾರೆ. ಆದ್ರೆ ಆರಂಭದಲ್ಲಿ ಅಷ್ಟು ಚಾನ್ಸ್ ಸಿಗಲ್ಲ ಅವ್ರಿಗೆ. ಜೀವನಕ್ಕೆ ಅವರು ಲೈಟ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರ್ಕೋತಾರೆ. ಆದ್ರೆ ನೂರೈವತ್ತು ರೂಪಾಯಿ ದಿನಕ್ಕೆ ಸಂಬಳ. ಫಸ್ಟು ಲೈಟ್ ಬಾಯ್ ಆಗಿ, ನಂತರ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಾರೆ. ಫಸ್ಟ್ ದಿನ ಏನೋ ತೂಗುದೀಪ ಶ್ರೀನಿವಾಸ್ ಅವರ ಮಗ ಅಂತ ಗೌರವ, ನಂತರ ಅವಮಾನ.
ಲೈಟ್ ಬಾಯ್ ಸೇರ್ಕೊಂಡು ಸೇರ್ಕೊಂಡಾಗ the first day ಒಂದು ಇದ್ರಲ್ಲಿ ಇತ್ತು ನಮಗೆ, ತೂಗುದೀಪ ಸರ್ ಮಗ ಮಗ. ಸೆಕೆಂಡ್ ಡೇ ಕೂತ್ಕೊಳ್ಳೋ ಚೇರೇ ಓದ್ಬಿಟ್ರು ನಂಗೆ. ತಟ್ಟೆ ಇಟ್ಕೊಂಡಿದ್ದನ್ನ ಚೇರ್ನ ಓದ್ ಸಮೇತ ನನ್ಗೆ ಹೆಂಗ್ ಅನಿಸ್ಬಿಡ್ತು ಅಂದ್ರೆ ನಿಜವಾಗ್ಲೂ ಒಂಥರ ಭೂಮಿ ಬಿರ್ದಂಗ ಆಗೋಯ್ತು ನನಗೆ. ನನ್ಗೆ ಆಮೇಲೆ ಡಿಸೈಡ್ ಆದ ನಮ್ಮ ಅಮ್ಮನ ನಾನು ಮಾಡಲ್ಲ ನಾನು ನನಗೆ ಬೇಡ, ಯಾಕಂದ್ರೆ ಇಷ್ಟು ಅವಮಾನ ಪಡ್ಕೊಂಡು ನಾನು ಮಾಡ್ಕೊಳಕ್ ಇಷ್ಟ ಅಲ್ಲ.
ಅವಮಾನದಿಂದ ಅವರು ಇದೆಲ್ಲ ನನಗಾಗಲ್ಲ ಅಂತ ಹಿಂದೆ ಸರಿದ್ರು. ಆದ್ಮೇಲೆ ಏನಾಯ್ತು ಅಂದ್ರೆ,
ತಪ್ಪೇನು, ಅವ್ರಿದ್ದಾಗ ವ್ಯಾಲ್ಯೂ ಕೊಡೋರು, ಈಗ ಇಲ್ವಲ್ಲ ಬಿಡ, ವ್ಯಾಲ್ಯೂ ತಗೊಳ್ಳೋಣ ನಾವು.
ಎರಡ್ ಸಾವಿರದ ಒಂದರಲ್ಲಿ ದಾಸನಾಗಿ ಬ್ಲಾಕ್ ಬಾಸ್ಟರ್ ಎಂಬ ಮೆಜೆಸ್ಟಿಕ್ ಮೂವಿಯಿಂದ ಅವರ ಸಿನಿ ಜರ್ನಿನ ಶುರು ಮಾಡ್ತಾರೆ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ನಮ್ಮ Dboss ಈಗ ಐವತ್ತಾರು ಸಿನಿಮಾಗಳ ಸರದಾರ. ಹಾಗೆ ಅವರು ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷಗಳಾಗಿರುತ್ತೆ. Positive or negative always trending ಅಲ್ಲಿರೋ ನಮ್ಮ Dboss ಅವರು
ದರ್ಶನ್ ಅನ್ನೋ ಹೆಸರಿದ್ರೆ ಸಾಕು ಸರ್, ಅದು ಯಾವ ಸಿನಿಮಾ ಏನು ಟಾಪಿಕ್ ಏನು ಇಲ್ಲ, ದರ್ಶನ್ ಅನ್ನೋ ಹೆಸರಿದ್ರೆ ಸಾಕು ಅವ್ರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅನ್ನೋ ಹೆಸರು ಇದೆಯಲ್ಲ, ಅದು ಫುಲ್ ಟ್ರೆಂಡಿಂಗಲ್ಲಿರುತ್ತೆ, ಯಾವಾಗಲೂ ಓಡ್ತಾನೆ ಇರುತ್ತೆ. ಅಷ್ಟು ಜನ ಫ್ಯಾನ್ಸ್. ನಮ್ಮ ಕರ್ನಾಟಕದಲ್ಲಿ ಇತ್ತೀಚಿನ ಹೀರೋಸಲ್ಲಿ ಈ ಲೆವೆಲ್ಗೆ ಮಾಸ್ ಕ್ರೌಡ್ ಆ್ಯಂಡ್ ಫ್ಯಾನ್ಸ್ನ ಇಟ್ಕೊಂಡಿರೋವಂಥ ಹೀರೋ ಚಾಲೆಂಜಿಂಗ್ ಸ್ಟಾರ್ ಮಾತ್ರ.
ತಮ್ಮ ಅಭಿಮಾನಿಗಳನ್ನ ನನ್ನ ಸೆಲೆಬ್ರಿಟೀಸ್ ಅಂತ ಹೇಳ್ಕೊಂಡ ಏಕೈಕ ನಟ ಅಂದ್ರೆ Dboss ಅವರು. ಸೆಲೆಬ್ರಿಟೀಸ್ ಅಂತ ಕರೆಯೋದಲ್ದೇನೆ ನನ್ನ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಹಾಕ್ಸ್ಕೊಳ್ಳೋ ಮುಖಾಂತರ ಅವರ ಅಭಿಮಾನಿಗಳ ಮೇಲೆ ಎಷ್ಟು ಅಪಾರವಾದ ಪ್ರೀತಿ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಇದೊಂದೇ ಅಲ್ಲ, ಅಭಿಮಾನಿಗೋಸ್ಕರ ನಾನು ಏನ್ ಮಾಡೋಕ್ಕೂ ಸಿದ್ಧ, ಯಾವ್ದನ್ನು ಕೇರ್ ಮಾಡಲ್ಲ ಅಂತಾನು ಅಂದಿದ್ದಾರೆ,
ನಾವೇನೂ ಮಾಡಿಲ್ಲಮ್ಮ ಇವತ್ತಿಗೂ. ನಾನು ಹೇಳ್ತೀನಲ್ಲ, ಸಿ ಇವತ್ತು ನಮ್ಮ ಪಾಲಿಗೆ ಅವರೇ ದೇವರು. ಯಾಕಂದ್ರೆ ಕಷ್ಟ ಕಾಲದಲ್ಲೇ ಕೈ ಹಿಡಿದ್ರು ನಮ್ಮನ್ನು. ಆಮೇಲೆ ಇವತ್ತು ನನ್ನ ನನ್ನ ಒಂದೇ ಒಂದು ಮೋಟೋ ನನ್ನ ಜೀವನದಲ್ಲಿ, ಆಫ್ಟರ್ ಸಮ್ ಇನ್ಸಿಡೆಂಟ್ ಆದಮೇಲೆ ನಾನು ಆ್ಯಕ್ಚುಲಿ ಬೇಕಾದ್ರೆ ಇವತ್ತು ಫ್ಯಾಮಿಲಿ ಬಿಟ್ಬಿಡ್ತೀನಿ, ಎಲ್ಲ ಬಿಟ್ಬಿಡ್ತೀನಿ, ಅವ್ರನ್ನ ಬಿಡಲ್ಲ. ಆಮೇಲೆ ಅವ್ರಿಗೆ ಯಾವತ್ತೂ ಬೇಜಾರು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಅವ್ರು ಇವತ್ತೇನು ನೋಡೋಕೆ ಇಷ್ಟಪಡ್ತಾರೆ, ಬೈ ಎನಿಥಿಂಗ್ ನಾನು ಬೇಕಾದ್ರೆ ಜೀವ ಬೇಕಾದ್ರೆ ಪಣಕ್ಕೆ ಇಟ್ಬಿಟ್ಟು ಬೇಕಾದ್ರೆ ಮಾಡ್ತೀನಿ, ಯಾಕಂದ್ರೆ ಅವ್ರಿಗೋಸ್ಕರ.
ಅವ್ರಿಗೋಸ್ಕರನೇ ಬದುಕಿರೋದು ಅಂತಾನೂ ಹೇಳಿದ್ದಾರೆ.
ಅವ್ರಿಗೋಸ್ಕರ ಬದುಕಿರೋ ಸರ್, ಫ್ಯಾಮಿಲಿಗೋಸ್ಕರ ಬದುಕಿಲ್ಲ, ಅಭಿಮಾನಿಗೋಸ್ಕರ ಬದುಕಿರೋ ನಾನು ಅಷ್ಟೇ.
ಮತ್ತೆ Dboss ಅವರು ಇವತ್ತು ನಾನು ಏನೇ ಆಗಿದ್ರು, ಎಷ್ಟೇ ದೊಡ್ಡ ಸಕ್ಸಸ್ಫುಲ್ ಮ್ಯಾನ್ ಆಗಿದ್ರು, ಇದಕ್ಕೆಲ್ಲ ಕಾರಣ ನನ್ನ ಅಭಿಮಾನಿಗಳು ಅಂತಾನೆ ಹೇಳ್ಕೊತಾರೆ.
ನಾವಲ್ಲಣ್ಣ, ನೀವುಗಳಣ್ಣ, ನೀವಿದ್ರೆ ನಾವು ತಾನೇ ಎಲ್ಲ ಕಡೆ ಹೇಳೋದು. ಹಾ,
ತಮ್ಮ ಸೆಲೆಬ್ರಿಟೀಸ್ ಮೇಲೆ ಅದೆಷ್ಟು ಅಪಾರವಾದ ಪ್ರೀತಿ ಮತ್ತು ಕಾಳಜಿ.
ಆಮೇಲೆ ಅದ್ರ ಮೇಲೆ ಹತ್ತೋದು, ನೀವು ಚೆನ್ನಾಗಿದ್ರಣ್ಣ ನಾವು ಚೆನ್ನಾಗಿರೋದು. ಇಲ್ಲ ಅಂತಂದ್ರೆ ಏನಾರು ಅಲ್ಲಿಂದ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ಯಾರಿಗೂ ಏನಾಗಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಮನೇಲಿ ವಯಸ್ಸಾದ ತಂದೆ ತಾಯಿ ಕಾಯ್ತಾ ಇರ್ತಾರೆ, ಅಣ್ಣ ತಂದಿರು ಇರ್ತಾರೆ, ದಯಮಾಡಿ ಅವ್ರ ಬಗ್ಗೆ ಯೋಚನೆ ಮಾಡಿ ನಮ್ಮನ್ನೆಲ್ಲ ಬಿಟ್ಬಿಡಿ ನೀವು ಅಂತ.
ಈ ಪ್ರೀತಿ ಮತ್ತು ಕಾಳಜಿಗೇನೆ ಅದೆಷ್ಟೋ ಕೋಟ್ಯಾಂತರ ಅಭಿಮಾನಿಗಳ ಹೃದಯಕ್ಕೆ ಇವರು ಹತ್ರ ಆಗಿರೋದು ಅಂತ ಹೇಳಿದ್ರೆ ಸುಳ್ಳಾಗಲ್ಲ.
ಇದು Dboss ಕಣೋ, Dboss ಸಾಮ್ರಾಜ್ಯ ಕಣೋ ಇದು.
ಇನ್ನ ಬರ್ತಡೇ ವಿಷಯಕ್ಕೆ ಬರೋಣ. ಪ್ರತಿ ವರ್ಷ ಅವರ ಬರ್ತಡೇ ದಿನ ಎಷ್ಟೇ ಟೈಮ್ ಆಗಿದ್ರು ಪರವಾಗಿಲ್ಲ, ಅವರ ಸೆಲೆಬ್ರಿಟೀಸ್ಗೆ ಅವರು ನಿರಾಸೆ ಅಂತೂ ಮಾಡೋದಿಲ್ಲ.
ಒಂದೇನಂದ್ರೆ ನಾನು ಎಲ್ಲೂ ಹೋಗೋಕ್ಕಾಗಲ್ಲ. ಆ್ಯಕ್ಚುಲಿ ನಾನು ಅವ್ರಿಗೆ ಡಿಸಪಾಯಿಂಟ್ ಮಾಡೋಕೆ ಇಷ್ಟಪಡಲ್ಲ.
ಸೊ ಇವರಿಂದನೇ ಅನ್ಸುತ್ತೆ ಸ್ಟಾರ್ಟ್ ಆಗಿದ್ದು, ಬರ್ತಡೇ ದಿನ ಕೇಕು ಹಾರ ಎಲ್ಲ ಬೇಡ, ಅದ್ರ ಬದಲು ಗ್ರೋಸರೀಸ್ನ ತನ್ನಿ,
ಹ್ಞೂ ಸರ್, ಒಂದೇನಂದ್ರೆ ಹೂವು ತರ್ತಾರೆ, ಎಲ್ಲ ವೇಸ್ಟ್ ಆಗುತ್ತೆ. ಕೇಕ್ ಅಂತೂ ತುಂಬಾ ಇದಾಗುತ್ತೆ. ಅದರಿಂದ ಇದಾರು ಕೊಟ್ಟರೆ ಇನ್ನೊಂದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು.
ಅಥವಾ ನೀವೇ ನಿಮ್ ಕೈಲಾದಷ್ಟು ಬೇರೆಯವ್ರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದ ಏಕೈಕ ನಟ Dboss ಅಂತ ಹೇಳಿದ್ರೆ ತಪ್ಪಾಗಲ್ಲ. Dboss ಅವರು ಎಷ್ಟು ದೊಡ್ಡ ಸ್ಟಾರ್ ಆಗಿದ್ರು ಅವ್ರು ಹೇಳೋದು ಈ ತರ.
ನಮ್ಮಂಥ ಕನ್ನಡ ಕಲಾವಿದರನ್ನ, ಚಿಕ್ಕ ಚಿಕ್ಕ ಕಲಾವಿದರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳಣ್ಣ.
ಇದಕ್ಕೆ ಅವರನ್ನ ಅವರ ಸೆಲೆಬ್ರಿಟೀಸು ದೇವರು ಅಂತ ಪೂಜೆ ಮಾಡೋದು, ಮತ್ತೆ ಅವರೆಲ್ಲೇ ಹೋದ್ರೂ ಅವರ ಅಭಿಮಾನಿಗಳ ಬಳಗ ನಮ್ಮ ದೇವ್ರನ್ನ ನೋಡ್ಬೇಕು ಅಂತ ಮುಗಿಲು ಬೀಳ್ತಾರೆ. ಇದಷ್ಟೇ ಅಲ್ದೇನೆ ಅವರ ಸಿಂಪ್ಲಿಸಿಟಿ, ಅವರ ಆಕ್ಟಿಂಗ್,
ತಲೆ ಎತ್ತಿ ಮೆರೆದವರು ತಲೆ ತಗ್ಗಿಸಿಕೊಂಡಿದ್ದಾರೆ.
ಮತ್ತೆ ಅವರ ಮಾಸ್ ಡೈಲಾಗ್ ಇಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಒಂದು ಕ್ರೇಜ್ ನ ಹುಟ್ಟಾಕಿದ್ದಾರೆ.
ರಾಜ್ಯ ಬೇಕಂತ ಆಸೆ ಇದ್ರೆ ರಾ- ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ತಾಯಿ ತಾಯ್ನಾಡ್ ವಿಷಯಕ್ ಬಂದ್ರೆ ಜನ ಯಾವ್ದೇ ಇರ್ಲಿ, ಜಾಗ ಯಾವ್ದೇ ಇರ್ಲಿ, ಕೊಡಿತೀನಿ. ರಥ ಬಂದೆ ಗಾಳಿ ಬೀಸತ್ತೆ, Dboss ಬಂದೆ ಬಿರುಗಾಳಿ ಬೀಸತ್ತೆ.
Dboss ಅವರು ಹಳೆ ತಲೆಮಾರಿನ ಅಪರೂಪದ ನಟರಲ್ಲಿ ಒಬ್ರಾಗಿರ್ತಾರೆ. ಯಾಕಂದ್ರೆ ಹಿಸ್ಟಾರಿಕಲ್ ಮತ್ತೆ ಪೌರಾಣಿಕ ಮೂವಿನ ಕನ್ನಡದಲ್ಲಿ ನಟನೆ ಮಾಡಿದ ಏಕೈಕ ನಟ ಅಂದ್ರೆ ಸುಳ್ಳಾಗಲ್ಲ. ಮತ್ತು ಸಂಗೊಳ್ಳಿ ರಾಯಣ್ಣ ಮತ್ತು ಕುರುಕ್ಷೇತ್ರದಂತ ಬ್ಲಾಕ್ ಬಸ್ಟರ್ ಮೂವಿಯನ್ನು ಕೊಟ್ಟು ಅದ್ಭುತ ನಟನೆಯಿಂದ ಆಡಿಯನ್ಸ್ ನ ಗಮನ ಸೆಳೆಯೋದಲ್ದೇನೆ
ಅಲ್ಲಿ ಫಿಲಂ ಮಾಡಿರೋದಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಹ್ಯಾಟ್ಸ್ ಆಫ್ ಸರ್. ಅವ್ರು ಬಿಟ್ಟಿದ್ದಾರೆ ಯಾರು ಈ ಕ್ಯಾರೆಕ್ಟರ್ ಮಾಡಕ್ ಆಗಲ್ಲ ಸರ್. ಈ ತರ ಫಿಲಂ ಮುಂದೆ ಯಾರು ತೆಗ್ಯೋದು ಇಲ್ಲ, ತೆಗ್ಯಕ್ಕಾಗೋದು ಇಲ್ಲ ಸರ್.
ಜೊತೆಗೆ ಯೂತ್ ಸಕ್ಸಸ್ ನ ಪಡ್ಕೊಂಡು ಫಿಲಂ ಫೇರ್ ಅವಾರ್ಡ್ ಕೂಡ ಗೆಲ್ತಾರೆ. ಸೊ ಅವರಿಗೆ ಬ್ರಿಟಿಷ್ ಪಾರ್ಲಿಮೆಂಟ್ ಇಂದನೂ ಅವಾರ್ಡ್ ಸಿಕ್ಕಿರುತ್ತೆ. ಕಾಟೇರ ಎಂಬ ಬ್ಲಾಕ್ ಬಸ್ಟರ್ ಮೂವಿಯಿಂದ ಈ ಹಿಂದೆ ಎಲ್ಲ ಎಷ್ಟು ಕಷ್ಟ ಕೊಡ್ತಿದ್ರು ಅಂತ ತಿಳಿಸ್ಕೊಟ್ಟಿದ್ದಾರೆ. ಕ್ರಾಂತಿಯಲ್ಲಿ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಬರೀ ಆಕ್ಟಿಂಗ್ ಅಲ್ದೇನೆ ಅವರ ಸಿನಿಮಾಗಳಲ್ಲಿ ರೈತರು ಕಷ್ಟಗಳು, ಬಡತನ ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ.
ಈ ಪ್ರಪಂಚದಲ್ಲಿ ಯಾರಿಗ್ ಮರ್ಯಾದೆ ಕೊಡದೇ ಇದ್ರು ನಡೆಯುತ್ತೆ, ರೈತರಿಗೆ ಮರ್ಯಾದೆ ಕೊಡೋದನ್ನ ಮೊದಲು ಕಲ್ತ್ಕೊಳ್ಳಿ. ಅವ್ರಿಗೆ ಯಾವತ್ತೂ ಅವಮಾನ ಮಾಡ್ಬೇಡ್ರಿ. ರೈತ ಈ ದೇಶದ ಬೆನ್ನೆಲುಬು, ಅದಕ್ಕೆ ನೋವಾದ್ರೆ ಇಡೀ ದೇಶನೇ ಅಲ್ಲಾಡುತ್ತೆ.
ನಮ್ಮ ಕನ್ನಡ ಸಿನಿಮಾ ಕನ್ನಡಿಗರಿಗೋಸ್ಕರ ಸಿನಿಮಾ ಮಾಡಿದಂತ ಏಕೈಕ ನಟ ಅಂದ್ರೆ ಸುಳ್ಳಾಗಲ್ಲ. ಇದುವರೆಗೂ Dboss ಅವರು ಯಾವುದೇ ಬೆಟ್ಟಿಂಗ್ ಆ್ಯಪ್ ಮತ್ತೆ ಸಾಫ್ಟ್ ಡ್ರಿಂಕ್ಸ್ ಗಳ ಪ್ರಮೋಷನ್ ಮಾಡಿಲ್ಲ. ಮತ್ತೆ ಜನರಿಗೆ ಯಾವ್ದು ಬ್ಯಾಡ್ ಮೆಸೇಜ್ ಕೊಡುತ್ತೋ ಅಂತ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಹೆಚ್ಚು ಕಾಣಿಸ್ಕೊಂಡಿಲ್ಲ ಅವರು. ಬದಲಾಗಿ ಅವರು ಕೃಷಿ, ಕಾಡು, ಹುಲಿ ಸಂರಕ್ಷಣೆಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದ್ದಾರೆ. Dboss ಅವ್ರಿಗೆ ಕೃಷಿ ಮತ್ತು ಪ್ರಾಣಿಗಳ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಬರೀ ಬಾಯಿ ಮಾತಲ್ಲಲ್ದೇನೆ ಅವರ ಕಾರ್ಯದಲ್ಲೂ ಇತ್ತು. Dboss ಅವ್ರಿಗೆ ಕೃಷಿಗಳ ಮೇಲೆ, ಪ್ರಾಣಿಗಳ ಮೇಲೆ ಅದೆಷ್ಟು ಕಾಳಜಿ ಇತ್ತು ಅಂತ ನೋಡಕ್ ಹೋದ್ರೆ, ಅವರು ಮೈಸೂರಿನ ಶ್ರೀ ಚಾಮರಾಜೇಂದ್ರ ಝೂನಲ್ಲಿ ಒಂದು ಆನೆ, ಒಂದು ಟೈಗರ್, ಎರಡು ಅನಕೊಂಡನ ಮೊದಲನೇ ಬಾರಿಗೆ ಅಡಾಪ್ಟ್ ಮಾಡ್ಕೋತಾರೆ. ಆ ಆನೆಗೆ ಮಾದೇಶ ಅಂತಾನೂ ಹೆಸರಿಡ್ತಾರೆ. ಸೊ ಇದ್ರ ಮೂಲಕ ತುಂಬಾ ಜನರಿಗೆ ಈ ಅಡಾಪ್ಷನ್ ಬಗ್ಗೆನೂ ತಿಳಿಸ್ಕೊಡ್ತಾರೆ.
Thirtieth July two thousand ನೈನ್ಟೀನಲ್ಲಿ director of zoo Ajit Kulkarni ಅವರು ಹೇಳ್ತಾರೆ, ಟೈಗರ್ಸ್ ಡೇ ದಿನ ಇವತ್ತಿಗೆ ದರ್ಶನ್ ಅವರು ಪ್ರಾಣಿಗಳನ್ನ ಅಡಾಪ್ಷನ್ ಮಾಡಿಕೊಂಡು ಆರು ವರ್ಷಗಳಾಗಿರುತ್ತೆ ಅಂತ.
ಸೊ ಅಜಿತ್ ಕುಲಕರ್ಣಿ ಅವರು Dboss ಅವ್ರನ್ನ ಅಪ್ರಿಶಿಯೇಟ್ ಕೂಡ ಮಾಡ್ತಾರೆ, ಗೌರವ ಕೂಡ ಕೊಡ್ತಾರೆ. ಯಾಕಂದ್ರೆ ಅವರು ಪ್ರಾಣಿಗಳ ಮೇಲೆ ಅಪಾರವಾದ ಪ್ರೀತಿ ಇರೋದನ್ನ ನೋಡಿ. ಕೋವಿಡ್ ಟೈಮಲ್ಲಿ ಟೂರಿಸ್ಟ್ಗಳು ಇಲ್ದೇನೆ ಕರ್ನಾಟಕದ ಝೂನಲ್ಲಿ ಪ್ರಾಣಿಗಳ ಮೇಂಟೆನೆನ್ಸ್ ತುಂಬಾನೇ ಕಷ್ಟ ಇತ್ತು. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಮ್ Dboss ಅವರು ಪ್ರಾಣಿಗಳ ಅಡಾಪ್ಷನ್ ಕುರಿತು ಒಂದು ವಿಡಿಯೋ ಮಾಡ್ತಾರೆ.
ನಮಸ್ಕಾರ. ಕೋವಿಡ್ ಕೋವಿಡ್ ಅನ್ನ ಮಹಾಮಾರಿ ಹೆಚ್ಚು ಕಮ್ಮಿ ಒಂದೂವರೆ ವರ್ಷದಿಂದ ಇಡೀ ನಮ್ಮ ದೇಶಾದ್ಯಂತ ಎಲ್ರಿಗೂ ತೊಂದರೆ ಕೊಟ್ಟಿದೆ. ಮಾನವ ಕುಲಕ್ಕೆ ಎಷ್ಟು ತೊಂದರೆ ಆಗಿದೆಯೋ ಅಷ್ಟೇ ತೊಂದರೆ ಪ್ರಾಣಿ ಸಂಕುಲಕ್ಕೂ ಆಗಿದೆ. ಹೇಗೆ ಅಂತ ಹೇಳ್ತೀರಾ? ನಮ್ಮ ಇಡೀ ಕರ್ನಾಟಕದಲ್ಲಿ ಒಂಬತ್ತು ಝೂಗಳಿದೆ. ಒಂಬತ್ತು ಝೂಗಳಂತಂದ್ರೆ ಹೆಚ್ಚು ಕಮ್ಮಿ ಐದು ಸಾವಿರ ಪ್ರಾಣಿಗಳು. ನಾವು ಈ ಒಂಬತ್ತು ಝೂ ನಮ್ಮ ಕರ್ನಾಟಕದಲ್ಲಿರೋದಕ್ಕೆ ದೇಶಾದ್ಯಂತ ಜನಗಳು ಬರ್ತಾರೆ. ಅವ್ರು ತಗೊಳ್ಳೋ ಟಿಕೆಟಿಂದ ಇಡೀ ಈ ಪ್ರಾಣಿ ಸಂಕುಲಕ್ಕೆ ಆಹಾರದ ಇರ್ಬೋದು, ಅದನ್ನ ನೋಡ್ಕೊಳ್ಳೋರ್ಗಿಂದ ಅವ್ರುಗಳಿಗೆ ಹೋಗೋಂಥ ಒಂದು ಸಂಬಳ ಇರ್ಬೋದು, ಇದೆಲ್ಲ ಅದೊಂದು ಸೈಕಲ್, ಒಂದು ಸೈಕಲ್ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಸೇರ್ಕೊಂಡಿದೆ. ಅಡಾಪ್ಷನ್ ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ ಕೇಳಿ. ಒಂದು ಲವ್ ಬರ್ಡ್ ಇರ್ಬೋದು, ಅದಕ್ಕೆ ಒಂದು ಸಾವಿರ ರೂಪಾಯಿ. ಅದೇ ನೀವು ಹುಲಿ ಸಾಕ್ತೀನಿ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ. ಆನೆ ತಗೊಂಡ್ರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಆದರೆ ಇದಿಷ್ಟೂ ಕೂಡ ಒಂದು ವರ್ಷಕ್ಕೆ ನೀವು ಕೊಡೋದು, ತಿಂಗಳ ತಿಂಗಳ ಅಲ್ಲ. ಆದ್ರಿಂದ ದಯಮಾಡಿ ಈ ಪ್ರಾಣಿ ಸಂಕುಲನ ಉಳಿಸೋದಕ್ಕೆ, ಈ ಮೃಗಗಳನ್ನ ಬೆಳೆಸೋದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಕೋವಿಡಲ್ಲಿ ನಾವೆಲ್ಲರೂ ಒಂದಾಗೋಣ, ಈ ಪ್ರಾಣಿ ಸಂಕುಲನ ಉಳಿಸೋಣ.
ಸೊ ಈ ಒಂದು ವಿಡಿಯೋ ಇಂದ ಒಂದು ಕೋಟಿಗಿಂತ ಹೆಚ್ಚು ಅಮೌಂಟ್ ಕಲೆಕ್ಟ್ ಆಗುತ್ತೆ ಕರ್ನಾಟಕ ಝೂ ಅಥಾರಿಟಿಗೆ, ಅದು ಬರೀ ಒಂದು ವಾರದಲ್ಲಿ ಮಾತ್ರ. ಸೊ Dboss ಅವರ ಈ ಒಂದು ಹೆಲ್ಪ್ ಇಂದ ಸುಮಾರು ಮೂರ್ ಸಾವಿರದ ಐನೂರ ಎಪ್ಪತ್ತೆಂಟು ಪ್ರಾಣಿ ಪಕ್ಷಿಗಳನ್ನ ಅಡಾಪ್ಟ್ ಮಾಡ್ಕೊಳ್ತಾರೆ ಕರ್ನಾಟಕ ರಾಜ್ಯಂತ ಒಂಬತ್ತು ಝೂಗಳು.
ಇಂಥ ಒಳ್ಳೆ ಕೆಲಸಗಳನ್ನು ನೋಡಿ, ಅವರ ಅಪಾರವಾದ ಪ್ರೀತಿ ಮತ್ತು ಕಾಳಜಿ ಪ್ರಾಣಿಗಳ ಮೇಲೆ ಇರೋದನ್ನ ನೋಡಿ February twenty first two thousand twenty ಟೂನಲ್ಲಿ Dboss ಅವ್ರನ್ನ ಕರ್ನಾಟಕ ಫಾರೆಸ್ಟ್ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕರ್ನಾಟಕ ಝೂ ಅಥಾರಿಟಿಯವರು ಆಯ್ಕೆ ಮಾಡ್ತಾರೆ.
ಇಷ್ಟೆಲ್ಲ ಅಲ್ದೇನೆ ಅವರು ವೈಲ್ಡ್ ಲೈಫ್ ಫೋಟೋಗ್ರಫಿನ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಬಂದ ಆದಾಯ ಎಷ್ಟು ಅಂದ್ರೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು.
ಅದನ್ನೂ ಸಹ ಅವರು ಝೂ ಅಥಾರಿಟಿಗೆ ಕೊಡ್ತಾರೆ. ಸೊ ಇದರಿಂದನೇ ಗೊತ್ತಾಗುತ್ತೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತ, ಮತ್ತೆ ಪ್ರಾಣಿಗಳ ಮೇಲೆ ಎಷ್ಟು ಕಾಳಜಿ ಮತ್ತು ಪ್ರೀತಿ ಇತ್ತು ಅಂತ. Dboss ಅವರು ಚಿಕ್ಕ ವಯಸ್ಸಿಂದನೇ ಪ್ರಾಣಿ ಪ್ರಿಯರು ಆಗಿರ್ತಾರೆ. ಹಲವಾರು ಬಾರಿ ಅಮ್ಮನಿಂದ ದುಡ್ಡನ್ನು ಕದ್ದಿ ಪಕ್ಷಿ ಮತ್ತು ಮೀನ್ಗಳನ್ನ ಮನೆಗೆ ತರ್ತಿದ್ರಂತೆ ಸಾಕೋದಿಕ್ಕೆ.
ಇದಕ್ಕೆ ಕೈ ಹಾಕೋದು, ಅವಾಗಲೇ ಕದ್ಬಿಟ್ಟು ಎತ್ಕೊಂಡು ಹೋಗುವೆ. ಬಟ್ ಕದ್ಬಿಟ್ಟು ಎತ್ಕೊಂಡೋಗಿ ಪಾರಿವಾಳ ತರೋದು, ಮೀನ್ಗಳು ತರೋದು, ಇದೇ ಕೆಲಸ ನಂದು. ಇನ್ನೇನ್ ಕೆಲಸನೂ ಇರ್ತಾ ಇರ್ಲಿಲ್ಲ.
Dboss ಅವರು ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಸಾಮಾಜಿಕದಲ್ಲೂ ಅವರ ಕೈಲಾದಷ್ಟು ಸಹಾಯ ಕೂಡ ಮಾಡ್ತಾರೆ. ಮತ್ತೆ ಅವರು ಸುಮಾರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಪಬ್ಲಿಸಿಟಿ ಇಲ್ದೇನೆ. ಇಂಡಸ್ಟ್ರಿಗೆ ಯಾರೇ ಹೊಸ ಪ್ರತಿಭೆ ಬಂದ್ರು ಅವರಿಗೆ ಸಪೋರ್ಟ್ ಮಾಡಕ್ಕೆ ಮೊದಲು ನಿಂತಿರ್ತಾರೆ.
ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಮತ್ತೆ ಅವ್ರಿಗೆ ಒಳ್ಳೆ ಗುಣ ಇರೋದ್ರಿಂದನೇ ಅಷ್ಟು ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸನ್ನ ಗೆಲ್ಲೋಕೆ ಸಾಧ್ಯವಾಗಿದ್ದು.
ಅದಕ್ಕೇನೆ ಅವ್ರಿಗೆ ಎಷ್ಟೇ ಕಷ್ಟ ಬಂದ್ರು ನಾವಿದೀವಿ ಅಂತ ಇವತ್ತಿಗೂ ತೋರ್ಸ್ಕೊಟ್ಟಿದ್ದಾರೆ, ಮುಂದಕ್ಕೂ ತೋರ್ಸ್ಕೊಡ್ತಾರೆ.
ನಮ್ ಬಾಸ್ ಬಗ್ಗೆ ಯಾರು ಎಷ್ಟೇ ಮಾತಾಡ್ಲಿ, ಯಾವತ್ತಿದ್ರು Dboss ಡಿ ಬಾಸೇ. ನನ್ ಬ್ಲಡ್ ಅಲ್ಲಿ ಬಂದಿರೋದು ನಮ್ ಬಾಸ್ ಯಾವತ್ತೂ ನಮ್ಗೆ ಬ್ಲಡ್ ಅಲ್ಲಿ ಇರೋದು ಬಾಸು.
ಇನ್ನ ವಿಷಯಕ್ಕೆ ಬರೋದಾದ್ರೆ Dboss ಅವ್ರನ್ನ ಎಷ್ಟೇ ಟಾರ್ಗೆಟ್ ಮಾಡಿದ್ರು, ಎಷ್ಟೇ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡಿದ್ರು ಅವ್ರನ್ನ, ಅವರ ಫ್ಯಾನ್ ಬೇಸ್ನ ಮಾತ್ರ ಯಾವತ್ತೂ ಕಡಿಮೆ ಮಾಡೋಕ್ಕಾಗಲ್ಲ, ಅವ್ರನ್ನ ಏನು ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಏನ್ರಿ ಮೀಡಿಯಾ?
ಸೊ ಈ ವಿಡಿಯೋದಲ್ಲಿ Dboss ಅವ್ರನ್ನ ಯಾಕೆ ಅವರ ಸೆಲೆಬ್ರಿಟೀಸು ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳೋ ಮುಖಾಂತರ, ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೊಂದು ಮೋಟಿವೇಶನ್ ಕೊಡುತ್ತೆ.
ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ, ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡ್ರಿ.